ಹಾಯ್, ಇವತ್ತು ನಾವು 6 ಹಂತ ಹ್ಯಾಬಿಟ್ಸ್ಗಳನ್ನು ನೋಡೋಣ. ಇದರಿಂದ ಒಂದು ವಾರದಲ್ಲಿ 8 ದಿನದ ಕೆಲಸ ನೀವು ಮಾಡ್ಬೋದು. ನೀವೀಗ ಕೇಳ್ಬೋದು, ಒಂದು ವಾರದಲ್ಲಿ 7 ದಿನ ಇರುತ್ತೆ, 8 ದಿನದ ಕೆಲಸ ಹೇಗೆ ಅಂತ. ಯಾವ ದಿನ ಈ ಹವ್ಯಾಸಗಳನ್ನು, ಈ ಹ್ಯಾಬಿಟ್ಸ್ಗಳನ್ನು ನಿಮ್ಮ ಪ್ರತಿದಿನದ ಒಂದು ರುಟೀನ್ ಮಾಡ್ಕೊಂಡು ಬಿಡ್ತೀರೋ, ಒಂದು ವಾರದಲ್ಲಿ 8 ದಿನದ ರಿಸಲ್ಟ್ ನಿಮಗೆ ಸಿಗೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಯಾವಿದ್ದಾವೆ ಇವು, ಇವುಗಳನ್ನು ಹೇಗೆ ಪಾಲನೆ ಮಾಡಬೇಕು, ಯಾವ ಮೈಂಡ್ಸೆಟ್ ಇಟ್ಕೊಂಡು ಇವುಗಳನ್ನು ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರ. ಮೊದಲನೇದು ಪ್ರಯೋರಟೈಸ್ your task. ನಿಮ್ಗೆ ಯಾವ ಸಮಯಕ್ಕೆ ನೀವು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು, ಯಾವ ಥರದ ಯಾವ ಕೆಲಸವನ್ನು ಯಾವಾಗ ಮಾಡಬೇಕು ಅನ್ನೋದು ಬಹಳಷ್ಟು ಮುಖ್ಯವಾದದ್ದು ಸ್ನೇಹಿತರ. ಮೊದಲನೇ ಕೆಲಸ ಪ್ರಯೋರಟೈಸ್ your task. ನೀವು ವಿನ್ ಟು ವಿನ್ ಮ್ಯಾಟ್ರಿಕ್ಸ್ ಅನ್ನ ಕೇಳಿರ್ಬೋದು ಸ್ನೇಹಿತರ, ಯಾಕಂದ್ರೆ ನಾನು ಹಿಂದ್ಗಡೆ ಇದ್ರ ಬಗ್ಗೆ ಬಹಳಷ್ಟು ಕೂಡ ಹೇಳಿದ್ದೀನಿ. ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವ್ದು ಇಂಪಾರ್ಟೆಂಟ್ ವರ್ಕ್ ಇದೆಯೋ, ಯಾವ್ದು ಅರ್ಜೆಂಟ್ ಇದೆಯೋ ಆ ಕೆಲಸಗಳನ್ನ ವಿಂಗಡಣೆ ಮಾಡೋದು, ಯಾವುಗಳನ್ನ ಯಾವಾಗ ಮಾಡ್ಬೇಕು ನಾವು. ಈಗ ನೋಡಿ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋದಿದೆ, ಇಂಪಾರ್ಟೆಂಟ್ ಇದೆಯಾ ಇಲ್ಲ ಅರ್ಜೆಂಟ್ ಇದೆಯಾ, ಯಾವುದೂ ಇಲ್ಲ. ಆದರೆ ದಿನಪೂರ್ತಿ ನಾವು ಅದರಲ್ಲೇ ಕಳೆದು ಬಿಡ್ತೀವಿ. ಈ ಥರದ ಕೆಲಸನ ನಮಗೆ ನಾವೇ ಪ್ರಯಾರಿಟೈಸ್ ಮಾಡ್ಕೊಳ್ಳೋದು, ವಿಂಗಡಣೆ ಮಾಡ್ಕೊಳ್ಳೋದು, ಯಾವ ಕೆಲಸವನ್ನು ಯಾವಾಗ ಮಾಡ್ಬೇಕು ನಾವು, ಯಾವ ಸಮಯಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ನೋಡಿ, ಈಗ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ನಮ್ಮನ್ನು ನಾವು ಸೆಲ್ಫ್ ಹೆಲ್ಪ್ ಬುಕ್ಗಳನ್ನು ಓದೋದಕ್ಕೆ ನಾವು ಎಷ್ಟು ಸಮಯ ಇವತ್ತು ಕೊಡ್ತೀವೋ ಮುಂದೆ ಹೋಗಿ ಅದು ಯೂಸ್ಫುಲ್ ಆಗುತ್ತೆ. ಇವಾಗ ಅದು ಅರ್ಜೆಂಟ್ ಇಲ್ಲದೆ ಇರ್ಬೋದು, ಬಟ್ ಇಂಪಾರ್ಟೆಂಟ್ ಇದೆ. ಈ ಥರ ಯಾವ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಕ್ಕೆ ಒಂದು ಮ್ಯಾಟ್ರಿಕ್ಸ್ ಬರುತ್ತೆ, ಅದು ಕಾಲಮ್ ಈ ಥರ. ನಾರ್ಮಲ್ ಆಗಿ ಗ್ರಾಫ್ ತೆಗೆಯೋದು ಅಂದರೆ ಇದು ಎಕ್ಸ್ ಇರುತ್ತೆ, ಇದು ವೈ ಇರುತ್ತೆ. ಇಲ್ಲಿ ಅರ್ಜೆಂಟ್ ಅಂತ ಹೇಳಿ, ಇದು ಇಂಪಾರ್ಟೆಂಟ್ ಅಂತ ಹೇಳಿ. ಇಲ್ಲಿ ಅಂದರೆ ಇಲ್ಲೊಂದು ಯಾವುದಾದ್ರೂ ಟಾಸ್ಕ್ ಇದೆ, ಯಾವ ಕಾಲಮಲ್ಲಿ ಬರುತ್ತದೋ ಅದು ಅರ್ಜೆಂಟ್ ಇದೆಯಾ ಇಲ್ಲ ಇಂಪಾರ್ಟೆಂಟ್ ಇದೆಯಾ, ಇಲ್ಲ ಅರ್ಜೆಂಟು ಇಲ್ಲ ಇಂಪಾರ್ಟೆಂಟು ಇಲ್ಲ, ಅರ್ಜೆಂಟ್ ಇದೆ ಬಟ್ ಇಂಪಾರ್ಟೆಂಟ್ ಇಲ್ಲ, ಇಂಪಾರ್ಟೆಂಟು ಇದೆ ಅರ್ಜೆಂಟು ಇದೆ. ಈ ಥರ ನೀವು ಯಾವ ಕೆಲಸಗಳನ್ನು ಯಾವ ಸಮಯದಲ್ಲಿ ಹೇಗೆ ವಿಂಗಡಣೆ ಮಾಡಬೇಕು ಅನ್ನೋದನ್ನು ಕಲಿಬೇಕು. ಎಷ್ಟು ಇಂಪಾರ್ಟೆಂಟ್ ಇದೆ ಆ ಕೆಲಸ. ಇವತ್ತು ಗೌರ್ಮೆಂಟ್ ಜಾಬ್ಗಾಗಿ ಪ್ರಿಪರೇಷನ್ ನೀವು ಮಾಡ್ತಿದ್ರೆ ಯಾವ ಥರದ ಪುಸ್ತಕಗಳನ್ನು ಮೊದಲು ಓದಬೇಕು ನಾನು, ಯಾವ ಥರದ ಮೊದಲಿಗೆ ಮೈಂಡ್ ಸೆಟ್ ರೆಡಿ ಮಾಡ್ಕೋಬೇಕು, ದಿನದಲ್ಲಿ ಎಷ್ಟು ಗಂಟೆ ಓದಬೇಕು ನಾನು, ಈ ಯಾವ ಸಬ್ಜೆಕ್ಟ್ಗಳನ್ನು ಮೊದಲು ಓದಬೇಕು, ಆಮೇಲೆ Q&A ಕ್ವಶನನ್ನು ಯಾವ ಥರ ಶುರು ಮಾಡಬೇಕು, ಯಾವ ಥರದ ವ್ಯಕ್ತಿಗಳಿಗೆ ಯಾವ ಸಮಯದಲ್ಲಿ ಮೀಟ್ ಆಗಬೇಕು, ನೆಗೆಟಿವ್ ವ್ಯಕ್ತಿಗಳನ್ನು ಮೀಟ್ ಆಗೋದು ಎಷ್ಟು ಅರ್ಜೆಂಟ್ ಇದೆ, ಎಷ್ಟು ಇಂಪಾರ್ಟೆಂಟ್ ಇದೆ, ಯಾವ ಥರದ ಟೀಚರ್ಸನ್ನು ಫಾಲೋ ಮಾಡಬೇಕು, ಯಾವ ಥರದ ಬುಕ್ಗಳನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಮೊದಲಿಗೆ ವಿಂಗಡಣೆ ಮಾಡ್ಕೊಳ್ಳೋದು. ಯಾವ ಕೆಲಸ ಇಂಪಾರ್ಟೆಂಟ್ ಇದೆ, ಇದು ಬಹಳಷ್ಟು ಮುಖ್ಯವಾಗಿರೋ ಕೆಲಸ. ಸಕ್ಸಸ್ಗೆ ಒಂದು ಮೊದಲು ಬುನಾದಿನಿ ಅಂತ ಹೇಳ್ಬೋದು ಸ್ನೇಹಿತರ. ಅದಕ್ಕಾಗಿ ಮೊದಲು ನಿಮ್ಮ ಕೆಲಸಗಳನ್ನು ವಿಂಗಡಣೆ ಮಾಡ್ಕೊಳ್ಳಿ.
ಅದು ಆದಮೇಲೆ ಎರಡನೇ ಪಾಯಿಂಟ್ ಬರುತ್ತೆ ಸ್ನೇಹಿತರೆ, ಟೈಮ್ ಬ್ಲಾಕಿಂಗ್. ಟೈಮ್ ಬ್ಲಾಕಿಂಗ್ ಇದರ ಅರ್ಥ ಏನು ಅಂದರೆ, ಟೈಮನ್ನು ಬ್ಲಾಕ್ ಮಾಡೋದಂದರೆ ಒಂದು ಫ್ಲೋಲಿ ಕೆಲಸ ಮಾಡೋದಕ್ಕೆ ಶುರು ಮಾಡೋದು. ನೀವು ಎಷ್ಟು ಫೋಕಸ್ನಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರೋ ಅದರಿಂದ ಒಂದು ಫ್ಲೋಲಿ ಹೋಗೋದಕ್ಕೆ ಶುರು ಆಗುತ್ತೆ ನೀವು. ಅಂದರೆ ಈಗ ನೋಡಿ, ದಿನದಲ್ಲಿ 10 ಗಂಟೆ ಕೆಲಸ ಮಾಡ್ತೀರಾ, ಬಟ್ ಯಾವುದೇ ರಿಸಲ್ಟ್ ಇಲ್ಲ ಅಂದರೆ ದಿನದಲ್ಲಿ 2 ಗಂಟೆ ಕೆಲಸ ಮಾಡಿ ಪೂರ್ತಿ ಫೋಕಸ್ನಿಂದ ಒಂದು ಫ್ಲೋ ಅಲ್ಲಿ ನೀವು ಮಾಡ್ತಾ ಇರೋ ಕೆಲಸ ನಿಮಗೆ ಅನ್ನೋದಕ್ಕೆ ಶುರು ಆಗಬೇಕು, ನಾನು ಇದಕ್ಕಾಗಿಯೇ ಹುಟ್ಟಿದ್ದೀನಿ, ಆ ಲೆವೆಲಲ್ಲಿ ಪರ್ಫೆಕ್ಟು, ಅಷ್ಟೊಂದು ಶ್ರದ್ಧೆಯಿಂದ ಅಷ್ಟೊಂದು ಫೋಕಸ್ ಓರಿಯೆಂಟೆಡ್ ಕೆಲಸ ಮಾಡೋದಕ್ಕೆ ಶುರು ಮಾಡೋದು. ಅದಕ್ಕೆ ಟೈಮ್ ಬ್ಲಾಕಿಂಗ್ ಅಂತ ಹೇಳ್ತಾರೆ. ಅಂದರೆ ನೋಡಿ, ದಿನದಲ್ಲಿ ಟೈಮ್ ಸೆಟ್ ಮಾಡ್ಕೊಳ್ಳಿ, 2 ಗಂಟೆ ಇದನ್ನು ಓದಬೇಕು ನಾನು, 2 ಗಂಟೆ ಮ್ಯಾಥಮೆಟಿಕ್ಸ್ ಓದಬೇಕು, 2 ಗಂಟೆ ನಾನು ಡ್ರಾಯಿಂಗ್ ಮಾಡಬೇಕು, 2 ಗಂಟೆ ನಾನು ಬುಕ್ಸ್ ರೀಡ್ ಮಾಡಬೇಕು. ಅಂದರೆ ಯಾವ ಕೆಲಸ ಯಾವ ಸಮಯದಲ್ಲಿ ನೀವು ಮಾಡ್ತಿದ್ದೀರೋ ಅದನ್ನು 100% ಮಾಡೋದು, ಯಾವುದು ಮಿಕ್ಸಪ್ ಮಾಡೋದಲ್ಲ. ಬಹಳಷ್ಟು ಮುಖ್ಯವಾದದ್ದು. ಇದನ್ನೇ ಮಾಡ್ತೀವಿ ನಾವು. ಯಾವುದಾದ್ರೂ ಒಂದು ಪುಸ್ತಕವನ್ನು ಪೂರ್ತಿ ಮೋಟಿವೇಶನ್ ಆಗಿ ಓದೋಕೆ ಶುರು ಮಾಡ್ತೀವಿ, ಒಂದು ಅರ್ಧ ಗಂಟೆಯಲ್ಲಿ ಬೋರ್ ಆಗಿಬಿಡ್ತೀವಿ, ಮತ್ತೆ ಅದನ್ನು ಬಿಟ್ಟಾಕ್ಬಿಡ್ತೀವಿ. No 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 no, ಈ ಥರ ಮಾಡೋದಕ್ಕೆ ಹೋಗಲೇಬೇಡಿ. ಮೊದಲಿಗೆ ಯಾವ ಸಮಯದಲ್ಲಿ ಯಾವ ಪುಸ್ತಕವನ್ನು ಎಷ್ಟು ಶ್ರದ್ಧೆಯಿಂದ ನಾವು ಓದಬೇಕು, ಒಂದು ಫ್ಲೋಲ್ಲಿ ಹೋಗೋದಕ್ಕೆ ಶುರು ಮಾಡ್ಬೇಕು ನಾವು. ಅವಾಗ ಮಾತ್ರ ಅದು ರಿಸಲ್ಟ್ ಸಿಗೋದಕ್ಕೆ ಶುರು ಆಗುತ್ತೆ, ಅದ್ರ ಮೇಲೆ ಇಂಟ್ರೆಸ್ಟ್ ಬೆಳೆಯೋದಕ್ಕೆ ಶುರು ಆಗುತ್ತೆ, ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಅದನ್ನು ನಂಬೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಇದರಿಂದ ಮುಂದೆ ಹೋಗಿ ಪೋಮೋಡೋಮೋ ಟೆಕ್ನಿಕ್. ಪೋಮೋಡೋಮೋ ಟೆಕ್ನಿಕ್ ಅಂದರೆ 25 ನಿಮಿಷ ಓದೋದು, ಮತ್ತೆ 5 ನಿಮಿಷ ಬ್ರೇಕ್ ತಗೊಳ್ಳೋದು, ಮತ್ತೆ 25 ನಿಮಿಷ ಓದೋದು, 5 ನಿಮಿಷ ಬ್ರೇಕ್ ತಗೊಳ್ಳೋದು, ಮತ್ತೆ 25 ನಿಮಿಷ ಓದೋದು, 5 ನಿಮಿಷ ಬ್ರೇಕ್ ತಗೊಳ್ಳೋದು, ಮತ್ತೆ 25 ನಿಮಿಷ ಓದೋದು, 5 ನಿಮಿಷ ಬ್ರೇಕ್ ತಗೊಳ್ಳೋದು. ಅಂದರೆ 4 ಸ್ಟೇಜನ್ನು ಫಾಲೋ ಮಾಡಬೇಕು ನೀವು. 25, 5 ಮಿನಿಟ್ಸ್ ರೆಸ್ಟ್, 25 ಮಿನಿಟ್ಸ್ ಓದೋದು, ಮತ್ತೆ 5 ಮಿನಿಟ್ಸ್ ರೆಸ್ಟ್, 25 ಮಿನಿಟ್ಸ್ ಓದೋದು, ಮತ್ತೆ 5 ಮಿನಿಟ್ಸ್ ರೆಸ್ಟ್, 25, ಈ ಥರ ಮಾಡೋದ್ರಿಂದ 2 ಅವರ್ ಆದಮೇಲೆ 2 ಹಾಫ್ ಅವರ್ ಬ್ರೇಕ್ ತಗೊಳ್ಳೋದು. ಇದು ಒಂದು ಸೈಕಾಲಜಿಕಲ್ ಫ್ಯಾಕ್ಟ್ ಇದೆ. ಇದಕ್ಕೆ ನಾವು ಪಾರ್ಕಿನ್ಸನ್ಸ್ ಲಾ ಅಂತಾನೂ ಕರಿತೀವಿ. ಇದು ಬಹಳಷ್ಟು ಇಂಪಾರ್ಟೆಂಟ್ ಸ್ನೇಹಿತರ. ಯಾಕಂದರೆ 25 ನಿಮಿಷಕ್ಕಿಂತ ಜಾಸ್ತಿ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಆಗಲಿ ಅಷ್ಟೊಂದು ಕಾನ್ಸಂಟ್ರೇಷನ್ ಆಗಿ ಕೆಲಸ ಮಾಡೋದಿಲ್ಲ. ಅದಕ್ಕಾಗಿ 25 ನಿಮಿಷಕ್ಕಿಂತ ಜಾಸ್ತಿ ಒಂದೇ ಸರ್ತಿ ನಾವು ಓದೋದಕ್ಕೆ ಶುರು ಮಾಡಬಾರ್ದು. ಬ್ರೇಕ್ ತಗೊಳ್ಳಿ, ಓದೋದಕ್ಕೆ ಶುರು ಮಾಡಿ, ಬ್ರೇಕ್ ತಗೊಳ್ಳಿ, ಓದೋದಕ್ಕೆ ಶುರು ಮಾಡಿ. ಎಸ್ಪೆಷಲಿ ಯಾವುದಾದ್ರೂ ನೀವು ಸ್ಟೂಡೆಂಟ್ ಇದ್ರೆ, ಇಲ್ಲಾಂದ್ರೆ ಯಾವುದಾದ್ರೂ ಗೌರ್ಮೆಂಟ್ ಜಾಬ್ಗೆ ಆಗಿ ಪ್ರಿಪರೇಷನ್ ಮಾಡ್ತಿದ್ರೆ ನಿಮಗಾಗಿ ಇದು ಬಹಳಷ್ಟು ಮೌಲ್ಯವಾದದ್ದು. ಇದು ಆದಮೇಲೆ ನೆಕ್ಸ್ಟ್ ಪಾಯಿಂಟ್ ನೋಡೋಣ. Fourth point, set deadline. Set deadline. ನೀವು ಈ ಒಂದು ಕೋಟನ್ನು ಕೇಳಿರ್ಬೋದು ಸ್ನೇಹಿತರ. ಒಂದು ರೂಮನ್ನು ನೀವು ಕ್ಲೀನ್ ಮಾಡೋದಕ್ಕೆ 30 ನಿಮಿಷನೂ ಕೊಡ್ಬೋದು, ಇಲ್ಲ 3 ದಿನಾನೂ ಕೊಡ್ಬೋದು. ಯಾವ ಥರದ ಟಾರ್ಗೆಟನ್ನು ನೀವು ಸೆಟ್ ಮಾಡಿಕೊಡ್ತೀರೋ ನಿಮಗೆ ನೀವೇ, ನೀವು ಅದೇ ಲೆವೆಲಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರಾ. ನೀವು ಇಲಾನ್ ಮಸ್ಕ್ ಈ ಒಂದು ಕೋಟನ್ನು ಕೇಳಿರ್ಬೋದು. ಅವನು ಏನು ಮಾಡ್ತಾನೆ ಅಂದರೆ, 10 ವರ್ಷದಲ್ಲಿ ನಾ ಯಾವ್ಯಾವ ಗೋಲ್ಸನ್ನು ಅಚೀವ್ ಮಾಡಬೇಕಾಗಿದೆ ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ತಾನೆ.
ಅದು ಆದಮೇಲೆ ಪೂರ್ತಿಯಾಗಿ ಯಾವ ಥರದ ವ್ಯಕ್ತಿಗಳನ್ನು ನಾನು ಇದು ಕೂಡಿಸ್ಬೇಕು, ಯಾವ ಥರದ ಇನೋವೇಟಿವ್ ಮಾಡೋದಿದೆ, ಯಾವ ಥರದ ಸೇಲ್ಸ್ ಮಾಡೋದಿದೆ, ಯಾವ ಥರದ ಜನರನ್ನು ಗುಂಪು ಮಾಡಿ ನನ್ನ ಪ್ರಾಡಕ್ಟನ್ನು ಸೇಲ್ ಮಾಡೋದಿದೆ ಅಂತ 10 ವರ್ಷದಲ್ಲಿ ಏನು ಮಾಡಬೇಕಾಗಿದೆ ಅನ್ನೋದನ್ನು ಅವನು ಪ್ಲ್ಯಾನ್ ಮಾಡ್ತಾನೆ. ಆಮೇಲೆ ಡಿಸೈಡ್ ಮಾಡ್ತಾನೆ ಈ 10 ವರ್ಷದ ಕೆಲಸವನ್ನು ಒಂದೇ ವರ್ಷದಲ್ಲಿ ನಾನು ಹೇಗೆ ಥಿಂಕ್ ಮಾಡಬೇಕು ಅಂತ. ಎಸ್, ಇದನ್ನೇ ಹೇಳುತ್ತೆ ಈ ಟೆಕ್ನಿಕ್, ಸೆಟ್ ಡೆಡ್ಲೈನ್. ಅಂದರೆ ನಿಮಗೆ ನೀವೇ ಯಾವ ಥರದ ಟಾರ್ಗೆಟನ್ನು ಸೆಟ್ ಮಾಡ್ಕೊಡ್ತೀರಾ. ಕಡಿಮೆ ದಿನದಲ್ಲಿ ಅದು ಮಾಡಬೇಕು ಅಂದರೆ ಕಡಿಮೆ ದಿನದಲ್ಲಿ ಆಗುತ್ತೆ, ಜಾಸ್ತಿ ದಿನ ಅದಕ್ಕೆ ಬೇಕಪ್ಪ ಅಂತಂದರೆ ಜಾಸ್ತಿ ದಿನ ತೆಗೆದುಕೊಳ್ತೀರಾ. ಅದಕ್ಕಾಗಿ ಸೆಟ್ ಡೆಡ್ಲೈನ್, ಇದೇ ದಿನದಲ್ಲಿ ಇದು ಆಗಬೇಕು ಅನ್ನೋ ಒಂದು ಡೆಡ್ಲೈನ್ ನಿಮಗೆ ಇರಲೇಬೇಕು. ಇದರಿಂದ ಮುಂದೆ ಹೋಗಿ ಫಿಫ್ತ್ ಪಾಯಿಂಟ್, ಅದು ಮೀಲ್ ಪ್ಲಾನಿಂಗ್. ನಾವು ಒಂದೇ ದಿನದಲ್ಲಿ ಮೋಟಿವೇಶನ್ ಆಗಿ ಊಟ ನೀರು ಬಿಟ್ಟು ಓದೋದಕ್ಕೆ ಶುರು ಮಾಡ್ತೀವಿ. ಬೇಕಾಗಿಲ್ಲ ಸ್ನೇಹಿತರ. ಯಾಕಂದರೆ ಯಾವ ದಿನ ನಮ್ಮ ಬಾಡಿ ಗ್ಲೂಕೋಸ್ ಲೆವೆಲ್ ಮೇಂಟೈನ್ ಮಾಡುತ್ತೋ ಆ ದಿನ ಮಾತ್ರ ನಮ್ಮ ಕೆಲಸ ಮಾಡೋದಕ್ಕೆ ಸಹಕಾರ ಮಾಡ್ತಾ ಇರುತ್ತೆ. ಯಾವತ್ತೂ ನಿಮ್ಮ ಊಟ ಮಾಡೋ ಪದ್ಧತಿಯನ್ನು, ಊಟ ಕಡಿಮೆ ಮಾಡೋದಾಗಲಿ ಜಾಸ್ತಿ ಮಾಡೋದಾಗಲಿ, ಹೊರಗಡೆ ಜಂಕ್ ಫುಡ್ ತಿನ್ನೋದಾಗಲಿ, ಅದನ್ನ ಯಾವತ್ತೂ ಮಾಡೋಕೆ ಹೋಗಬೇಡಿ. ನಾನು ಇದನ್ನೇ ತಿನ್ನಬೇಕಪ್ಪ, ಇಷ್ಟೇ ಸಮಯಕ್ಕೆ ತಿನ್ನಬೇಕು, ಯಾವತ್ತೂ ನನ್ನ ಮಧ್ಯಾಹ್ನದ ಲಂಚನ್ನು ನಾನು ಸ್ಕಿಪ್ ಮಾಡೋದಿಲ್ಲ, ರಾತ್ರಿ ಊಟವನ್ನು ಬಿಡೋದಿಲ್ಲ ಅನ್ನೋ ಒಂದು ಪದ್ಧತಿ ಇರಬೇಕು ನಿಮ್ಮ ಹತ್ರ. ಅವಾಗ ಮಾತ್ರ ಒಂದು ಎನರ್ಜಿ ಬೆಳೆಯೋದಕ್ಕೆ ಶುರುವಾಗುತ್ತೆ, ನಿಮಗೆ ಕೆಲಸ ಮಾಡಬೇಕು ಅನ್ನೋದು. ನಮ್ಮ ಬ್ರೈನ್ಗೆ ಬಹಳಷ್ಟು ಅವಶ್ಯಕತೆ ಇರುತ್ತೆ ಊಟದ್ದು ನಮ್ಮ ದೇಹಕ್ಕಿಂತ. ಒಂದೊಂದು ಸಲ ನಮ್ಮ ದೇಹಕ್ಕೆ ಊಟ ಸಿಗದೇ ಇದ್ರೂ ಮ್ಯಾಚ್ ಆಗುತ್ತೆ, ಬಟ್ ನಮ್ಮ ಬ್ರೈನ್ ಯಾವತ್ತೂ ತಡ್ಕೋದಿಲ್ಲ, ಅದರ ಅವಶ್ಯಕತೆ ಬಹಳಷ್ಟು ಇರುತ್ತೆ. ಅದಕ್ಕಾಗಿ ಮೀಲ್ ಪ್ಲ್ಯಾನ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಸ್ನೇಹಿತರೆ, ಡಿಕಲ್ಟರ್. ಆರನೇ ಪಾಯಿಂಟ್ ಯಾವುದು? ಡಿಕಲ್ಟರ್. ಇದು ಬಹಳಷ್ಟು ಕಡಿಮೆ ಜನರ ಲೈಫಲ್ಲಿ ಇದು ಸಿಗ್ತಾ ಇದೆ. ಯಾಕಂದರೆ ಇದೊಂದು ಸಿಸ್ಟಮೆಟಿಕ್ ಫ್ಯಾಕ್ಟರ್. ನೋಡಿ, ಒಂದು ಸ್ಪಿರಿಚುವಲ್ ಬುಕ್ಕನ್ನು ಓದೋದಕ್ಕೆ ನನ್ನ ರೂಮಲ್ಲಿ ನಾನು ಕುಳಿತಿದ್ದೀನಿ, ಸರೌಂಡಿಂಗ್ ಆಗಿರೋ ವಾತಾವರಣ ಯಾವ ಥರ ಇರಬೇಕು, ನನ್ನ ಹಾಸಿಗೆ ಎಲ್ಲಿ ಬಿದ್ದಿದ್ದಾವೆ ಅಲ್ಲೇ ಬಿದ್ದಿದ್ದಾವೆ, ನನ್ನ ಬುಕ್ಸ್ಗಳು ಎಲ್ಲಿ ಬಿದ್ದಿದ್ದಾವೆ ಅಲ್ಲೇ ಬಿದ್ದಿದ್ದಾವೆ. ಅಂದರೆ ಇದರ ಅರ್ಥ ಇಷ್ಟೇ, ಯಾವ ದಿನ ನಮ್ಮ ರೂಮ್ ಕನ್ಫ್ಯೂಸ್ ಆಗಿರುತ್ತೋ, ನಮ್ಮ ರೂಮ್ ಸರಿಯಾಗಿರೋದಿಲ್ವೋ, ನಮ್ಮ ಮೈಂಡ್ ಕೂಡ ಅಷ್ಟೇ ಗೊಂದಲವಾಗಿರುತ್ತೆ. ಬಿ ಕ್ಲಿಯರ್, ಬಿ ಅಂದರೆ ಒಂಥರ ಹೇಗೆ ಪೀಸ್ಫುಲ್ ಆಗಿರೋ ರೂಮಿಗೆ ಬಂದ ಕೂಡಲೇ ವಾವ್, ನಾನು ಓದಬೇಕಪ್ಪ, ನಾನು ಈ ಕೆಲಸ ಮಾಡಬೇಕು, ಇನ್ನೋವೇಟಿವ್ ವರ್ಕ್ ಮಾಡ್ತಿರ್ತೀರ, ಎಲ್ಲಿ ಬೇಕು ಏನೇನೋ ಹಾಗಾಗೆ ಬಿದ್ದು ಹೋಗಿಬಿಟ್ಟಿರುತ್ತೆ. ನೋ, ಪೂರ್ತಿ ಪೀಸ್ಫುಲ್ ಆಗಿ ನಾನು ಈ ಕೆಲಸ ಈ ರೀತಿಯಾಗಿ ಇಷ್ಟೊಂದು ಸರಳತೆಯಿಂದ ಮಾಡಬೇಕು ಅಂತ ಶುರು ಮಾಡಿದಾಗ ಬಿ ಪೀಸ್ಫುಲ್ ಆಗಿರೋ ರೂಮ್, ಪೂರಾ ಕ್ಲೀನ್ ಆಗಿರೋ ರೂಮ್, ಸಿಸ್ಟಮೆಟಿಕ್ ಆಗಿರೋ ರೂಮನ್ನು ನೀವು ರೆಡಿ ಮಾಡ್ಕೋಬೇಕು. ಅದರಿಂದ ನಿಮಗೆ ಎನರ್ಜಿ ಹೆಚ್ಚಾಗ್ತಾ ಇರುತ್ತೆ ನೀವು ಮಾಡಬೇಕು ಅನ್ನೋದು. ಸ್ನೇಹಿತರೆ, ಇವು 6 ಹ್ಯಾಬಿಟ್ಸ್ಗಳಿದ್ದಾವಲ್ಲ, ನಾನು ಮೊದಲೇ ಹೇಳಿದ್ದೀನಿ, ಒಂದು ವೀಕಲ್ಲಿ 8 ದಿನದ ಕೆಲಸ ಮಾಡಿಕೊಡ್ತವೆ. ಹೌದು ಸ್ನೇಹಿತರೆ, ಇದು ಟಾಸ್ಕನ್ನು ಪ್ರಿಯೋರಿಟೈಸ್ ಮಾಡೋದಿದೆಯಲ್ಲ, ಬಹಳಷ್ಟು ಮುಖ್ಯವಾದದ್ದು. ಅದು ಆದಮೇಲೆ ಟೈಮ್ ಬ್ಲಾಕಿಂಗ್, ಒಂದು ಫ್ಲೋಲಿ ಕೆಲಸ ಮಾಡೋದು ಬಹಳಷ್ಟು ಮುಖ್ಯವಾದದ್ದು. ಅದು ಆದಮೇಲೆ ಪೊಮೊಡೋಮೋ ಟೆಕ್ನಿಕ್, ಅಂದರೆ ನಿಮ್ಮ ಎನರ್ಜಿಯನ್ನು ಇದು 10x ಮಾಡುತ್ತೆ. ನೀವು ನೋಡಿ, ಈಗ 2 ಗಂಟೆ ಕಂಟಿನ್ಯೂ ಆಗಿ ಓದ್ಬಿಟ್ರೆ ನಿಮ್ಮ ಮೈಂಡ್ಗೆ 24 ಅವರ್ಸ್ ರೆಸ್ಟ್ ಬೇಕಾಗುತ್ತೆ. ಬಟ್ ಯಾವ ದಿನ ನೀವು 25 5 25 5 25 5 ಡಿವೈಡ್ ಮಾಡ್ತಿರೋ, ಇದರಿಂದ ನೀವು ಪ್ರತಿದಿನ ಕೆಲಸ ಮಾಡ್ತಾ ಇರ್ಬೋದು. ಅದಕ್ಕಾಗಿ ಪೊಮೊಡೋಮೋ ಟೆಕ್ನಿಕ್, ಸೆಟ್ ಡೆಡ್ಲೈನ್. ನೋಡಿ, ಎಷ್ಟು ದೂರದವರೆಗೂ ನಿಮ್ಮ ಗುರಿಯನ್ನು ನೀವು ಜಗ್ತಿರೋ ಅದು ಅಲ್ಲಿವರೆಗೂ ಹೋಗಿಬಿಡುತ್ತೆ. ಎಷ್ಟು ಕಡಿಮೆಯಲ್ಲಿ ಮುಗಿಸ್ಬೇಕು ಅನ್ಕೋತಿರೋ ಅದು ಅಲ್ಲಿಗೆ ಮುಗಿದ್ಬಿಡುತ್ತೆ. ಮೀಲ್ ಪ್ಲ್ಯಾನಿಂಗ್, ಯಾವತ್ತೂ ಊಟವನ್ನು ಬಿಡೋದಕ್ಕಾಗಲಿ ಸ್ಕಿಪ್ ಮಾಡೋದಕ್ಕಾಗಲಿ ಹೋಗಬೇಡಿ. ನೋಡಿ, ಸ್ವಲ್ಪ ಹಸುವಾದಾಗ ಬೇರೆ ಏನೇನೋ ತಿನ್ನೋ ಬದಲು ಪರ್ಫೆಕ್ಟಾಗಿ ಊಟ ಮಾಡಿ, ಬಹಳಷ್ಟು ಮುಖ್ಯವಾದದ್ದು. ಡಿಕಲ್ಟರ್ ಅಂದರೆ ನೀಟ್ ಸಿಸ್ಟಮೆಟಿಕ್ ಅನ್ನೋ ಜೀವನದಲ್ಲಿ ಬಹಳಷ್ಟು ಎತ್ತರದವರೆಗೂ ನಿಮ್ಮನ್ನು ತಗೊಂಡು ಹೋಗುತ್ತೆ. ಒಂದು ದಿನ ನೀವು ಸಿಸ್ಟಮೆಟಿಕ್ಕಾಗಿ ಕೆಲಸ ಮಾಡಿದ್ರೆ ಮಾರನೇ ದಿನ ಆ ಕೆಲಸ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ನೀವೇನಾದರೂ ಕನ್ಫ್ಯೂಸ್ ಮಾಡಿಕೊಂಡು ಆ ಕೆಲಸ ಬೋರ್ ಮಾಡ್ಕೊಂಡ್ಬಿಟ್ರೆ ಮಾರನೇ ದಿನ ಆ ಕೆಲಸ ಮಾಡಬಾರ್ದು ಅನ್ನಿಸ್ತಾ ಇರುತ್ತೆ. ಅದಕ್ಕಾಗಿ ಈ 6 ಹ್ಯಾಬಿಟ್ಸ್ಗಳನ್ನು ಸರಿಯಾದ ರೀತಿಯಲ್ಲಿ ಮೊದಲು ಅರ್ಥ ಮಾಡ್ಕೊಳ್ಳಿ, ಯಾವ್ಯಾವ ರೀತಿ. ಇದ್ರ ಮೇಲೆ ಸಾಕಷ್ಟು ಬುಕ್ಸ್ಗಳು ಕೂಡ ಇದ್ದಾವೆ. ಆಮೇಲೆ ನಿಮ್ಮ ಕೆಲಸವನ್ನು ಶುರು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದಿರಾ ಅಂದಮೇಲೆ ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನು ಶಿವು, Clarity is Power ಚಾನಲಿಂದ ನಿಮ್ಮ ಕನಸುಗಳಿಗೆ ಖಂಡಿತ ಸಪೋರ್ಟ್ ಮಾಡ್ತಾನೆ ಇರ್ತೀನಿ. Thank you so much and love you all my dear friends.